ನನ್ನ ಸಾಹಿತ್ಯ ಗುರುಗಳ ಭಾವ ಬೆರಗು ಅನ್ನುವ ಕವನ ಸಂಕಲನದಿಂದ ಸಾಂದರ್ಭಿಕವಾಗಿ ಬರಲೇ ಬೇಡ ತರಲೇ ಗಣೇಶ ಎನ್ನುವ ಕವಿತೆಯನ್ನ ನಿಮ್ಮ ಮುಂದೆ ವಾಚನ ಮಾಡಬೇಕು ಅಂತ ಬಂದಿದ್ದೇನೆ. ಯಾಕೆ ಸಾಂದರ್ಭಿಕ ಅಂತ ಹೇಳಿದೆ ಅಂತಂದ್ರೆ, ಪ್ರಸ್ತುತ ಗಣೇಶನನ್ನ ನಾವು ಗಣೇಶ ಚೌತಿಯನ್ನ ಆಚರಣೆ ಮಾಡಬೇಕು ಬೇಡಬೇಕು ಅನ್ನುವ ಗೊಂದಲದಲ್ಲಿದ್ದೀವಿ. ಯಾಕಂತಂದ್ರೆ ಕರೋನಾ ಈ ಸಂದಿಗ್ಧ ಸಮಯದಲ್ಲಿ ಸರ್ಕಾರದ ಮಟ್ಟದಲ್ಲೂ ಚರ್ಚೆಯಾಗಿ ಆದೇಶ ಕೂಡ ಆಗಿದೆ, ಸಾರ್ವಜನಿಕವಾಗಿ ಗಣೇಶನನ್ನು ಪ್ರತಿಷ್ಠಾನ ಮಾಡಬಾರದು, ವೈಯಕ್ತಿಕವಾಗಿ ದೇವಸ್ಥಾನಗಳಲ್ಲಿ ತಮ್ಮ ತಮ್ಮ ಮನೆಗಳಲ್ಲಿ ಆಚರಣೆ ಮಾಡಿ ಎಂದು ಆದೇಶ ಕೂಡ ಆಗಿದೆ. ಈ ಗಣೇಶನ ತರಲೆ ಗಣೇಶನ ಕವಿತೆ ಕರೋನಾ ಬರೋದಕ್ಕಿಂತ ಮುಂಚೆನೆ ರಚನೆ ಮಾಡಿದೆ. ಹಾಗಾಗಿ ಈ ತರಲೆ ಗಣೇಶ ಯಾವ ಸಮಯದಲ್ಲೂ ಕೂಡ ಬರಲೇಬಾರದು ಅನ್ನುವ ಉದ್ದೇಶದಿಂದ, ಧ್ಯೇಯದಿಂದ ಕವಿ ನನ್ನ ಗುರುಗಳಾದಂತಹ ಶರಣಪ್ಪ ನಿಡಿಶಿಶಿಯವರು ರಚನೆ ಮಾಡಿದಂತಹ ಒಂದು ಕವಿತೆ ನಿಮ್ಮ ಮುಂದೆ ಹೇಳ್ತೀನಿ. ವಂತಿಗೆ ಗಿಂತಿಗೆ ಕೇಳಂಗಿದ್ರ, ಕೊಡ್ಲಿಲ್ಲಂದ್ರ ಬೈಯಂಗಿದ್ರ, ಹೆಜ್ಜೆಗೆ ಹೆಜ್ಜೆ ಕಾಣಂಗಿದ್ರ, ಬರಲೇ ಬೇಡ ತರಲೆ ಗಣೇಶ. ನಿನ್ನ ರೇಟು ಜಾಸ್ತಿ ಆದ್ರ, ಹೂವು ಹಣ್ಣು ದುಬಾರಿಯಾದ್ರ, ಬಡವರ ಬಾನ ಬ್ಯಾಡಂತಂದ್ರ, ಬರಲೇ ಬೇಡ ತರಲೆ ಗಣೇಶ. ಬೀದಿ ಬದಿಯಲ್ಲಿ ಕೂಡಂಗಿದ್ರ, ಟ್ರಾಫಿಕ್ಕು ಜಾಮು ಮಾಡಂಗಿದ್ರ, ಆಟದ ಮೈದಾನ ಬೇಡಂಗಿದ್ರ, ಬರಲೇ ಬೇಡ ತರಲೆ ಗಣೇಶ. ತೈಲ ಬಣ್ಣ ಬಡ್ಕೊಂಡು ಬಂದ್ರ, ಹೂವಾಗಿವ್ವ ಮುಡ್ಕೊಂಡು ಬಂದ್ರ, ಪ್ಲಾಸ್ಟಿಕ್ ಗಿಸ್ಟಿಕ್ಕು ಹುಡ್ಕೊಂಡು ಬಂದ್ರ, ಬರಲೇ ಬೇಡ ತರಲೆ ಗಣೇಶ. ಪಾಟಾಕಿ ಶಬ್ದ ಬೇಕಂತಂದ್ರ, ಸಂಗೀತ ಶಬ್ದ ಯಾಕಂತಂದ್ರ, ಮಕ್ಕಳ ಶಬ್ದ ಸಾಕಂತಂದ್ರ, ಬರಲೇ ಬೇಡ ತರಲೆ ಗಣೇಶ. ಮಕ್ಕಳ ಕಣ್ಣು ಕಳೆಯಂಗೆ ಇದ್ರ, ಮೈ ಕೈ ಸೂಡಂಗಿದ್ರ, ಕೋಮು ಗಲಭೆ ಮಾಡಂಗಿದ್ರ, ಬರಲೇ ಬೇಡ ತರಲೆ ಗಣೇಶ. ಬೇರೆ ಸೋಗು ಹಾಕೊಂಡು ಬಂದ್ರ, ಪಾವಾಡ್ ಗೀವಾಡ ಮಾಡಂಗಿದ್ರ, ಕೆರೆನೋ ಬಾವಿನೋ ಬೆಳ್ಳಲ್ಲಂದ್ರ, ಬರಲೇ ಬೇಡ ತರಲೆ ಗಣೇಶ. ಬಣ್ಣ ಇಲ್ಲದೆ ಬರಂಗಿಲ್ಲಂದ್ರ, ಸಣ್ಣ ಮೂರ್ತಿ ಆಗಂಗಿಲ್ಲಂದ್ರ, ಹಾಕಿದ ನೀರಲ್ಲಿ ಮುಳುಗಲ್ಲಂದ್ರ, ಬರಲೇ ಬೇಡ ತರಲೆ ಗಣೇಶ. ಅತ್ಯಂತ ಅದ್ಭುತವಾದ ಕವಿತೆಗಳನ್ನು ಈ ಭಾವಬೆರಗು ಪುಸ್ತಕ ಒಳಗೊಂಡಿದೆ. ಈ ಪುಸ್ತಕ ತಮಗೆ ಬೇಕಾದಲ್ಲಿ ಕೊಂಡು ಓದಿ. ಪ್ರಕಾಶಕರು ದೇಶದೂತ ಪ್ರಕಾಶನ ಯಲಬುರ್ಗಾ ಅವರಿಂದ ಪ್ರಕಟಣೆಗೊಂಡಿದೆ. ಅವರಿಗೂ ಕೂಡ ಸಹಾಯವಾಗುತ್ತದೆ.